ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಿದ್ದೀರಾ, ಲೈಕ್ನ ಕೊಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks, ತುಂಬ ಧನ್ಯವಾದಗಳು. ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು, ಯಾವುದೇ ರೀತಿಲಿ ನಮಗೆ ನೀವು ನಮಗೆ ಲೈಕ್ ಮಾಡೋದ್ರಿಂದ ಯಾವುದೇ ರೀತಿಲಿ ನಮಗೆ ಹಣ ಬರೋದಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದನೂ ನಮಗೆ ಯಾವುದೇ ರೀತಿಯ ಹಣ ಹಣ ಬರೋದಿಲ್ಲ. ಅದು ಯಾವಾಗ ಹಣ ಬರುತ್ತೆ ಅಂತ ಹೇಳಿದ್ರೆ ವ್ಯೂಸ್ ಹೋದಾಗ ಆ ವ್ಯೂಸ್ ಅದು ಕೂಡ ನಿಮ್ಮ ಕೈಯಲ್ಲಿ ಏನೂ ಇಲ್ಲ. ಯೂಟ್ಯೂಬ್ ಯಾರು ಜನಕ್ಕೆ ಅಂತ ಎಷ್ಟು ಜನಕ್ಕೆ ಅಂತ ತೋರಿಸ್ಕೊಂಡು ಹೋಗ್ತಾರೆ ಬೇರೆ ಬೇರೆ ಜನಕ್ಕೆ, ಆವಾಗ ವ್ಯೂಸ್ ನಮಗೆ ಬಂದರೆ ಮಾತ್ರ ನಮಗೆ ಹಣ ಅನ್ನೋದು ಸಿಗೋದು. ಅದು ಕೂಡ ಜಾಸ್ತಿ ಸಿಗಲ್ಲ. ಬರೀ ಒಂದು ಪೈಸೆ, ಎರಡು ಪೈಸೆ, ಐದು ಪೈಸೆ, ಹತ್ತು ಪೈಸೆ ಒಂದು ವೀಡಿಯೋಕ್ಕೆ ಅಷ್ಟು ಬಂದ್ರೇ ಜಾಸ್ತಿ ಆಗ್ತಾ ಇದೆ ಅಷ್ಟೇ ಹೊರತು ಏನು ಲಕ್ಷಾಂತರ ರೂಪಾಯಿ ನಮಗೆ ವೀಡಿಯೋ ಬರೋದಿಲ್ಲ. ಅದು ಮಾಡ್ತಾ ಇಲ್ಲ, ಒಂದು ಲೈಕು ಕೂಡ ಯಾಕೆ ಮಾಡ್ತಾ ಇಲ್ಲ? ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೇನು ಅಂದರೆ ಒಂದು ಉತ್ಸಾಹ, ಯಾವುದೋ ಒಂದು ವಿಡಿಯೋ ಮಾಡಬೇಕು ಅನ್ನೋ ಒಂದು ಖುಷಿ ಅಷ್ಟೇ ಹೊರತು ಅದರಿಂದ ನಮಗೆ ಯಾವುದು ಹಣ ಬರಲ್ಲ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿದವರೆಲ್ಲ ಒಂದು ಲೈಕ್ ಕೊಡಿ. ನಾಳೆ ಇನ್ನೊಂದು ವಿಡಿಯೋ ಮಾಡೋದಕ್ಕೂ ನಮಗೆ ಒಂದು ಮೋಟಿವೇಟ್ ಆಗುತ್ತೆ ಅಷ್ಟೇ ಹೊರತು ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ. ಏನಾದರೂ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಅದಲ್ಲದೆ ಏನಾದರೂ ಹೇಳಬೇಕು ಅಂದರೆ ಒಂದೊಳ್ಳೆ ಕಮೆಂಟನ್ನು ಕೊಡಿ, ನಾನು ನಿಮಗೆ ಖಂಡಿತವಾಗ್ಲೂ ರಿಪ್ಲೈನ ಕೊಡ್ತೀನಿ. ನಾನು ನಿಮಗೆ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಆಲ್ರೆಡಿ ನೀವು ಟೈಟಲ್ನ ನೋಡಿರ್ತೀರಿ. ತುಂಬ ಒಳ್ಳೆ ಆಗೋ ವಿಷಯ ಇದು, ಒಳ್ಳೆ ಆಗೋ ವಿಷಯ ಇದು, ಒಳ್ಳೇದಾಗೋ ವಿಷಯ ನಿಮಗೆ. ಇದನ್ನು ನಾನು ಶೇರ್ ಮಾಡ್ಕೊಂಡಿಲ್ಲ ಅಂದರೆ ಹೇಗೆ ಅಂತ. ಆದರೂ ಕೂಡ ನಾನು ಇವತ್ತು ವಿಡಿಯೋ ಮಾಡೋದು ಬೇಡ, ಸ್ವಲ್ಪ ಹುಷಾರಿಲ್ಲ, ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ನನಗೆ ತುಂಬಾ ಜ್ವರ ಇತ್ತು, ಸ್ವಲ್ಪ ತಲೆನೋವಿತ್ತು, ಹಾಗಾಗಿ ಇನ್ನೂ ಎರಡು ದಿನ ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಆಗ ಪಕ್ಕದ ಮನೇಲಿ ನಾನು ಹೇಳೋದಲ್ಲ, ಮಾರ್ವಾಡಿಗಳು ತುಂಬ ಜನ ಇದ್ದಾರೆ ಅಂತ, ಅವ್ರು ಹೀಗೇನೆ ಯಾಕೆ ಕಾಣಿಸ್ತಾನೆ ಇಲ್ಲ ಅಂತ ಬಂದು ಮಾತಾಡೋಕೆ ಬಂದರು ಅವರು. ಆವಾಗ ನಾನು ಹಬ್ಬ ಅಲ್ವಾ ಅವ್ರಿಗೆ, ಇವಾಗ ಹಬ್ಬ ಜೋರ ಆಂಟಿ ಹಾಗೆ ಹಿಂಗೆ ಅಂತ ಮಾತಾಡಬೇಕಾದ್ರೆ ಒಂದು ಕೆಲವೊಂದು ವಿಷಯನ ಹೇಳಿದ್ರು. ಆ ವಿಷಯನ ಬೇಗ ನಿಮ್ಮ ಜೊತೆನೂ ತಿಳಿಸ್ಕೊಂಡ್ರೆ ನೀವು ಕೂಡ ಮಾಡ್ತೀರಲ್ಲ ಅಂದ್ಕೊಂಡು ಆ ವಿಷಯನ ನಿಮ್ಮ ಜೊತೆ ತಿಳಿಸ್ತಾ ಇದ್ದೀನಿ. ಯಾ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಅವರು ಮಾರ್ವಾಡಿಗಳು ಹೇಗೆ ಅಭಿವೃದ್ಧಿ ಹೊಂದ್ತಾರೆ, ಹೇಗೆ ಯಾವ ಥರ ಅವರು ಬಡವರಾಗಿ ಇರ್ದೇನೆ ಶ್ರೀಮಂತರಾಗ್ತಾರೆ. ಹಾಂ, ಬರೀ ಸಂಪಾದನೆ ಮಾಡಿದ್ರೆ ಸಾಕಾ? ಅದೇ ದೇವರು ಕೂಡ ಪೂಜಿಸ್ಬೇಕು. ಅವ್ರ ಶಕ್ತಿ, ಅವ್ರು ನಂಬಿರೋ ಶಕ್ತಿ ಏನಿದೆ ಆ ಶಕ್ತಿನೂ ಕೂಡ ಅವ್ರನ್ನ ನಂಬಿ ಅವರು ಯಾವ ಥರ ಪುರಾತನ ಕಾಲದಿಂದ ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಅದು ಅಮ್ಮ ಅಪ್ಪ ಅಜ್ಜಿ ತಾತ ಅಂತ ಏನೆಲ್ಲ ಮಾಡ್ಕೊಂಡು ಬಂದಿರ್ತಾರೆ, ಅವರು ಅದೇ ರೀತಿ ಮಾಡ್ಕೊಂಡು ಹೋದರೆ ಕೂಡ ಅವರು ಅವರು ವಂಶ ಏನಿದೆ ಅದೇ ಥರ ಬೆಳ್ಕೊಂಡು ಶ್ರೀಮಂತಿಕೆನ ಹೊಂದ್ಕೊಂಡೇ ಹೋಗಿರ್ತಾರೆ. ಅದೇನು ಅವರು ಪಾಲಿಸ್ತೇನೆ ಪಾಲಿಸ್ತೇನೆ, ಏನೇ ಇದ್ರೂ ಪಾಲಿಸ್ತೇನೆ, ಹಾಗೆ ಹೋದರೆ ಅವ್ರು ಹೇಗೆ ಅವ್ರು ಶ್ರೀಮಂತರಾಗಿರ್ತಾರೆ ಅಲ್ವಾ? ಅದಕ್ಕೋಸ್ಕರ ಅದು ನನಗೂ ಸ್ವಲ್ಪ ಅನಿಸಿತ್ತು, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದ, ಹೆಂಗೋ ಹಬ್ಬ ನಡೀತಾ ಇದೆ, ಇನ್ನೂ ಕೂಡ ನಡೀತಾ ಇದೆ ಹಬ್ಬ, ಅದರಲ್ಲಿ ನಿಮಗೆ ಹಂಚ್ಕೊಟ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ತುಂಬ ಜನ ನನ್ನ ವೀಡಿಯೋ ನೋಡ್ತಿದ್ದೀರಾ, ತುಂಬ ಜನ ನನಗೆ ಸಾಲ ಇದೆ, ಕಷ್ಟ ಇದೆ ಅಂತೆಲ್ಲ ಹೇಳ್ಕೊಡ್ತಾ ಇರ್ತೀರ, ಆಮೇಲೆ ಬಜೆಟ್ ಪ್ಲ್ಯಾನಿಂಗ್ ಎಲ್ಲ ಮಾಡ್ತಾ ಇರ್ತೀರ. ಅದೇ ಅದನ್ನು ಕೂಡ ಮಾಡಬೇಕು, ಇಲ್ಲ ಅಂತಿಲ್ಲ, ಅದನ್ನು ಕೂಡ ಮಾಡಬೇಕು, ಇದನ್ನು ಕೂಡ ಮಾಡಬೇಕು. ಹಾಗಾಗಿ ಇದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಕೂಡ ಒಳ್ಳೇದಾಗಲಿ ಅಲ್ವಾ? ಯಾರಿಗೂ ಒಳ್ಳೇದ್ರೆ ಏನು, ನಾಳೆ ದಿನ ಇವರಿಂದ ನನಗೆ ಒಳ್ಳೇದಾಯಿತು ಅನ್ನೋದು ಒಂದೇ ಖುಷಿ ಅಲ್ವಾ? ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ, ಸ್ಕಿಪ್ ಮಾಡಿದ್ರೆ ಒಂದು ಕೂಡ ಅರ್ಥ ಆಗಲ್ಲ. ಈಗ ಯಾವುದಾದೋ ವಿಡಿಯೋಗಳಿಗೆ ನಿಮಗೆ ಟೈಮ್ ಕೊಡ್ತೀರಾ, ನಿಮಗೆ ಒಳ್ಳೇದಾಗೋ ವಿಡಿಯೋಗೆ ಯಾಕೆ ಟೈಮ್ ಕೊಡಲ್ಲ? ಅದಕ್ಕೋಸ್ಕರ ಒಂದು ಸ್ಕಿಪ್ ಆದರೂ ಕೂಡ ನಿಮಗೆ ನಿಮಗೆ ಲಾಸ್ ಅಲ್ವಾ? ಅದಕ್ಕೋಸ್ಕರ ಪ್ಲೀಸ್ ಎಲ್ಲ ಸ್ಕಿಪ್ ಮಾಡ್ದೇ ಒಂದಿಷ್ಟು ವಿಡಿಯೋ ಪೂರ್ತಿ ನೋಡಿ. ನೋಡೋಕ್ಕಾಗಿಲ್ಲ ಅಂದರೂ ಒಂದು ಏರ್ಫೋನ್ ಹಾಕ್ಕೊಂಡು, ಇಲ್ಲ ಅಡುಗೆ ಮಾಡ್ತಾ ಇರ್ತೀರೋ, ಇಲ್ಲ ಮನೆ ಕೆಲಸ ಮಾಡ್ತಿರ್ತೀರೋ, ಫೋನ್ ಆನ್ ಮಾಡಿ ಬಿಟ್ಬಿಡಿ. ಇದೇನು ನೋಡುವಂಥ ಏನು ವಿಷಯ ಇಲ್ಲ ಅಂತ ಅನ್ಸ್ಕೊ ಅನ್ಕೋತೀನಿ. ಫ್ರೀ ಇಲ್ಲ ಅಂದರೆ ಫ್ರೀ ಇಲ್ಲ ಅಂದರೆ ಆರಾಮಾಗಿ ನೋಡಿ, ಅರ್ಥ ಆಗುತ್ತೆ. ಯಾಕಂದರೆ ಮನಸ್ಸು ಒಂದೇ ಕಡೆ ಇರುತ್ತೆ, ಅರ್ಥ ಆಗುತ್ತೆ. ಫ್ರೀ ಇಲ್ಲ ಅಂದರೆ ಕೆಲಸ ಮಾಡೋ ಟೈಮಲ್ಲಿ ಆನ್ ಮಾಡಿಬಿಟ್ಟು ನೀವು ಆರಾಮಾಗಿ ನೀವು ಕೆಲಸನೂ ಮಾಡ್ದಂಗೆ ಬೇಗ ಆಗುತ್ತೆ, ಅದು ಕೇಳ್ಕೊಂಡಂಗೂ ಆಗುತ್ತೆ. ಅದಕ್ಕೋಸ್ಕರ ಈ ಥರನೂ ಕೂಡ ನೀವು ಮಾಡ್ಬೋದು. ನಾನು ಕೂಡ ಎಲ್ಲ ವಿಡಿಯೋಗಳು ಈ ಥರನೇ ಮಾಡ್ತೀನಿ. ಕೆಲಸ ಮಾಡೋ ಟೈಮಲ್ಲಿ ನಮ್ಮ ಮನೇಲಿ ಯಾರೂ ಇರಲ್ವಾ ಇರಲ್ಲ ಅಲ್ವಾ, ಆವಾಗ ನಾನು ಈ ಥರ ವಿಡಿಯೋನ ಆನ್ ಮಾಡಿ ಬಿಟ್ಬಿಟ್ಟು ಈಗ ಸಾಂಗು, ಫಿಲಮು, ಅದು ಇದು ವಿಡಿಯೋ ನೋಡೋಕ್ಕಿಂತ ನಮಗೆ ಯಾವುದು ಒಳ್ಳೆಯದಾಗುತ್ತೆ, ನಮ್ಗೆ ಯಾವುದು ಮೋಟಿವೇಟ್ ಆಗುತ್ತೆ, ಮನಿ ಸೇವಿಂಗ್ ಆಗಲಿ, ಈ ಥರ ವೀಡಿಯೋಸ್ ಆಗಲಿ ನಾನು ಹಾಕ್ಬಿಟ್ಟು ನಾನು ಕೇಳ್ಕೊಂಡು ಮನೆ ಕೆಲಸ ಮಾಡ್ತೀನಿ. ಬೇಗನೂ ಮನೆ ಕೆಲಸ ಆಗುತ್ತೆ, ಅದಲ್ಲದೆ ನನಗೆ ಒಂದು ಮೋಟಿವೇಟ್ ಸಿಕ್ತಂಗೂ ಆಗುತ್ತೆ. ಏನಪ್ಪ ಬರೀ ಮಾತಾಡ್ತಾ ಇದ್ದಾರೆ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ ಹೇಳ್ತೀನಿ, ಹೇಳೋಕ್ಕೋಸ್ಕರನೇ ವೀಡಿಯೋ ಮಾಡಿದ್ದು, ಇಲ್ಲಾಂದರೆ ಏನಕ್ಕೆ ಮಾಡಲಿ. ಸರಿ, ಮಾರ್ವಾಡಿಗಳಿಗೆ ಏನು ಮಾಡ್ತಾರೆ ಅಂದರೆ ಒಂಬತ್ತು ದಿನವೂ ಕೂಡ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ ಅವರು. ತುಂಬ ಶ್ರದ್ಧೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ತುಂಬ ಶ್ರದ್ಧೆಯಿಂದ ಅವರು ಪೂಜೆನ ಮಾಡ್ಕೊಂಡು ಹೋಗ್ತಾರೆ ನವರಾತ್ರಿ ಅನ್ನೋದು. ಅಲ್ಲದೆ ದಿನ ಒಂದೊಂದು ಥರ ಸ್ವೀಟ್ ಮಾಡಿ, ದಿನ ಒಂದು ಪ್ರತಿಯೊಂದು ಒಂದೊಂದು ಒಂದು ಆಚಾರ ಮಾಡಲ್ಲ ಅವರು, ಪ್ರತಿ ಎಷ್ಟೋ ಆಚಾರ ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲಿ ದೊಡ್ಡ ಆಚಾರ ಏನು ಅಂದರೆ ನವರಾತ್ರಿಲಿ ಅವ್ರು ಮಾಡೋದು ಇದುವರೆಗೂ ಕೂಡ ಯಾರಿಗೂ ಕೂಡ ಹೇಳ್ಕೊಳ್ಳಲ್ವಂತೆ ಅವರು. ಪ್ರತಿಯೊಬ್ರಿಗೂ ಒಬ್ರಿಗೆ ಹೇಳಿದ್ರೆ ಅವ್ರಿಗೆ ಆಗೋದೇ ಇಲ್ಲ ಅಂತೆ. ಆ ಥರ ಈಗ ನಾವು ಮಾಡಲ್ಲ ಅಂತ ಅವ್ರಿಗೆ ಗೊತ್ತು, ಆಂಟಿ ಹೇಳಬೇಡಿ, ಮಾಡಾದ್ಮೇಲೆ ಹೇಳಿದ್ರೆ ಪರವಾಗಿಲ್ಲ, ಮಾಡೋಕ್ಕೆ ಮುಂಚೆನೇ ಹೇಳ್ಬಾರ್ದಂತೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಏನಪ್ಪ ಅಂದರೆ ನವರಾತ್ರಿ ಏಳನೇ ದಿನ, ನವರಾತ್ರಿ ಏಳನೇ ದಿನ ಬಂದು ಏಳನೇ ದಿನ ಬೆಳಗ್ಗೆನೆ ಸ್ನಾನ ಮಾಡಿ ದೇವ್ರಿಗೆ ಏನಾದರೂ ಪೂಜೆ ಮಾಡಬೇಕಾದ್ರೂ ಪೂಜೆ ಮಾಡಿ ನೈವೇದ್ಯ ಏನಿದೆ ಅದನ್ನು ಇಟ್ಬಿಟ್ಟು ಆಲದ ಮರ, ಆಲದ ಮರ ಎಲ್ಲಿರುತ್ತೆ, ಆಲದ ಮರ ಅಲ್ಲಿ ಹೋಗಿ ಆಲದ ಮರಗೆ ಪೂಜೆ ಮಾಡಬೇಕಾದ್ರೆ ಪೂಜೆ ಮಾಡಿಬಿಟ್ಟು ಅದನ್ನು ಅದ್ರದ್ದು ಬೇರೆ ಏನಿದೆ, ಅದ್ರ ಬೇರೆ ಏನು ಬೆಳೀತಾ ಇರುತ್ತೆ, ಒಣಗೋಗಿರೋ ಬೇರಲ್ಲ ಬೆಳೀತಾ ಇರುತ್ತಲ್ಲ, ಆ ಬೇರಲ್ಲಿ ಮೂರು ಗಂಟನ್ನು ಹಾಕಿ ನೀವು ಏನು ನೆನ್ಸ್ಕೊಂಡಿರ್ತೀರ, ನಿಮ್ಗೇನು ಮನಸ್ಸಲ್ಲಿ ನೀವು ಬೇಡ್ಕೊಂಡಿರ್ತೀರ, ಈ ವಿಷಯ ನನಗಾಗಬೇಕು, ಬರೋ ವರ್ಷ ಅವ್ರಿಗೆ ನಾನು ಕೂಡ ಒಂದು ಒಳ್ಳೆ ಸ್ಥಾನಕ್ಕೆ ಬರಬೇಕು, ನಿಮ್ಮ ಮನಸ್ಸಲ್ಲಿ ಏನಿದೆ ಪರವಾಗಿಲ್ಲ, ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಅಂದರೆ ಮಕ್ಕಳಾಗಿಲ್ಲ, ಇಲ್ಲ ನನಗೆ ದುಡ್ಡಿನ ಸಮಸ್ಯೆ ಇದೆ, ದುಡ್ಡಿನ ಸಮಸ್ಯೆ, ನಿಮ್ಮ ಮನಸ್ಸಲ್ಲಿ ಏನು ಕಷ್ಟ ಇರುತ್ತೆ ಎಲ್ಲ ಕಷ್ಟನೂ ಆ ಮರದ ಹತ್ರ ನೀವು ಬೇರು ಕಟ್ಟಬೇಕಾದ್ರೆ ಮೂರು ಗಂಟನ್ನು ಹಾಕಬೇಕು. ಆ ಗಂಟನ್ನು ಹಾಕ್ಬೇಕಾದ್ರೆ ಆ ಕಷ್ಟನ ಹೇಳ್ಕೊಂಡು ನೀವು ಆ ಗಂಟನ್ನು ಹಾಕಿ ಬರಬೇಕಂತೆ. ಅದು ಅವಾಗ ಏನೇನು ನೆನ್ಸ್ಕೊಂಡಿದ್ರು, ಮನಸ್ಸಲ್ಲಿ ಏನೇ ಅಂದ್ಕೊಂಡಿದ್ರು ಕೂಡ ಅದು ನೆಕ್ಸ್ಟ್ ವರ್ಷವಾಗಿ ಖಂಡಿತವಾಗ್ಲೂ ನಡೆಯುತ್ತಂತೆ. ಅವರು ಎಷ್ಟೇ ಶ್ರೀಮಂತರಾಗಿದ್ರು ಕೂಡ ಅವರು ಹೋಗಿ ಅವರು ವರ್ಷಕ್ಕೊಂದ್ಸತಿ ಆ ಥರ ಆಲದ ಮರದಲ್ಲಿ ಗಂಟನ್ನು ಹಾಕಿ ಬರ್ತಾರೆ, ಸರಿನಾ, ಹಾಕಿ ಬರ್ತಾರೆ. ಅದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಮೂರು ವಿಷಯ ಇದೆ. ಒಂದಕ್ಕೆ ಆಯಿತು ಅಂತ ನೀವು ಸ್ಕಿಪ್ ಮಾಡಬೇಡಿ, ಇನ್ನೂ ಎರಡು ವಿಷಯ ಇದೆ. ಸ್ಕಿಪ್ ಮಾಡಿದ್ರೆ ನಿಮಗೆ ಲಾಸ್ ಆಗುತ್ತೆ. ನಾನು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಆಲದ ಮರದ್ದು ಅಷ್ಟೆಲ್ಲ ಬೇಡಿ, ನೀವು ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರು ಕೂಡ ಅದು ನಿಮಗೆ ನೆರವೇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ನೀವು ಕಷ್ಟಪಟ್ಟಿದ್ರು ನಿಮ್ಮ ಕೈಗೆ ಹಣ ದೊರಕ್ತಾ ಇಲ್ಲ, ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಏನೇ ಕಾರ್ಯ ಆಗ್ತಾ ಇಲ್ಲ ಅಂದರೂ ಕೂಡ ನೀವು ಇದೊಂದು ಕೆಲಸ ಮಾಡಿ ನೋಡಿ. ಖಂಡಿತವಾಗ್ಲೂ ನನಗೂ ಕೂಡ ಮನಸ್ಸಿಗೆ ಅನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಅವ್ರು ಹೇಳ್ದಾಗ ನನಗೆ ಅನಿಸ್ತು, ಖಂಡಿತವಾಗ್ಲೂ ಯಾರು ಬೇಕಾದ್ರೂ ಮಾಡ್ಬೋದು. ಬಟ್ ನಾವು ಹೇಳ್ಕೊಳ್ಳಲ್ಲ, ಯಾರಿಗೂ ಕೂಡ ಹೇಳಿದ್ರೆ ಆಗಲ್ಲ, ಒಂದು ನಂಬಿಕೆ ಇರುತ್ತೆ ಅಲ್ವಾ ಅವ್ರುಗಳ್ದು. ಅದಕ್ಕೋಸ್ಕರ ನಾವು ಯಾರಿಗೂ ಕೂಡ ಹೇಳ್ಕೊಳ್ಳಲ್ಲ, ಹೇಳ್ದೆ ಕೇಳ್ದೇ ಹೋಗಿ ಬರ್ತೀವಿ. ಹೋಗಿ ಬಂದ ಮೇಲೆ ಇಲ್ಲಿ ಹೋಗಿದೆ ಅಂತಲೂ ಕೂಡ ನಾವು ಹೇಳಲ್ಲ, ಆ ಥರ ಅಂತಾರೆ. ಎಲ್ಲೇ ಒಂದು ಆಲದ ಮರ ಇಲ್ದ್ರೂ ಕೂಡ ಹೋಗಿ ಆಲದ ಮರಲ್ಲಿ ನೀವು ಆ ಥರ ಮೂರು ಗಂಟನ್ನು ಹಾಕಿ ನೀವು ಬರಬೇಕಾಗುತ್ತೆ. ಅದ್ಮ ಅದಾದಮೇಲೆ ಬಂದಾದಮೇಲೆ ಒಂದು ಅಶೋಕ ಮರ ಅಂತ ಇರುತ್ತಲ್ಲ, ಅಶೋಕ ಮರದ ಬೇರು, ಅಶೋಕ ಮರದ ಬೇರು ತೊಗೊಂಡು ಬಂದು ದೇವ್ರ ಮನೇಲಿ ಪೂಜೆ ಮಾಡ್ತಾರಂತೆ ಅವತ್ತಿನ ದಿನ. ಅವತ್ತಿನ ದಿನ ಪೂಜೆ ಮಾಡಿದ್ರೆ ತುಂಬ ಒಳ್ಳೇದಂತೆ. ಎಷ್ಟು ಹೇಳ್ತಾರಲ್ಲ, ಎಷ್ಟು ಒಳ್ಳೇದಾಗುತ್ತೆ ಅಂದರೆ ಹಣ ಹಣದ ವಶೀಕರಣ ಏನಂದರೆ ಸೆಳೆಯುತ್ತಂತೆ ನಮ್ಮ ಮನೇಲಿ. ಇವಾಗ ಯಾವನೋ ಒಂದು ಅಂಗಡಿಗಳಲ್ಲಾದರೂ ಅಷ್ಟೇ ಯಾವುದೋ ಒಂದು ಡ್ಯಾಮೇಜ್ ಪೀಸ್ ಇರುತ್ತೆ, ಅದು ಎಷ್ಟೋ ದಿನ ಎಷ್ಟೋ ದಿನದಿಂದ ಅದು ಸೇಲ್ ಆಗ್ತಾ ಇಲ್ಲ, ಅದು ಕೂಡ ಸೇಲ್ ಆಗೋಗುತ್ತಂತೆ. ಯಾವುದೇ ಒಂದು ಕಾರಣ ಇಲ್ದೇ ಸೇಲ್ ಆಗೋಗುತ್ತಂತೆ. ಅಷ್ಟು ವಶೀಕರಣ ಮಾಡುತ್ತೆ ಹಣದ್ದು ಅದು. ಅಶೋಕ ಮರದ್ದು ಬೇರದು ಕೂಡ ಅಷ್ಟೇ. ಮತ್ತು ಅಶೋಕ ಮರದ ಬೇರನ್ನು ತೊಗೊಂಡು ಬಂದು ಅದನ್ನು ತೊಳಿಬಾರ್ದು, ಅದು ಮಣ್ಣಿನ ಸಹಿತನೇ ಪೂಜೆ ಮಾಡಬೇಕು. ಅದು ತೊಳೆಯಕ್ಕೆ ಹೋಗ್ಬಾರ್ದು. ತೊಳೆದ್ರೂ ಕೂಡ ಯಾವುದೇ ಶಕ್ತಿ ಅದರಲ್ಲಿ ಇರಲ್ಲ ಅಂತೆ. ಯಾವ ರೀತಿ ನೀವು ತೊಗೊಂಡು ಬಂದಿರ್ತೀರ ಅದನ್ನು ಕೂಡ ತೊಗೊಬರ್ಬೇಕಾದ್ರೆ ಒಂದು ಶುದ್ಧವಾದ ಬಟ್ಟೆ, ಒಂದು ಕೆಂಪು ಬಟ್ಟೆ ಇಲ್ಲ ವೈಟ್ ಬಟ್ಟೆಯಲ್ಲಿ ತೊಗೊಂಡು ಬರ್ಬೇಕಂತೆ. ಹಾಗೆ ಹೇಗಂದರೆ ಒಂದು ಕವರು ಆ ಥರ ಏನೋ ತರಂಗಿಲ್ವಂತೆ. ಆ ಥರ ಸಿಕ್ಕಿದ್ರೆ ತರಬೇಕಾದ್ರೆ ಆ ಅಶೋಕ ಮರದ ಬೇರು ಕೂಡ ಒಂದು ಶುದ್ಧವಾದ ಒಂದು ಕೆಂಪು ಬಟ್ಟೆ ಇಲ್ಲ ವೈಟ್ ಬಟ್ಟೆಯಲ್ಲಿ ಹಾಕ್ಕೊಂಡು ಕ್ಲೀನಾಗಿ ತೊಗೊಂಡು ಬಂದು ಮನೇಲಿ ಮನೆಗೆ ಬಂದ ತಕ್ಷಣ ಕೈ ಕಾಲು ತೊಳ್ಕೊಂಡು ದೇವ್ರ ಮನೆಗೆ ಹೋಗಿ ಹಾಗೇನೆ ಅದನ್ನು ಪೂಜೆಗೆ ಇಡ್ತಾರಂತೆ. ಪೂಜೆ ತಟ್ಟೆ ಏನಿದೆ ಅದರಲ್ಲಿ ಇಡ್ತಾರಂತೆ, ಸರಿನಾ? ಅದು ನೆಕ್ಸ್ಟು ನೀವು ನೆಕ್ಸ್ಟ್ ವರ್ಷ ತರೋವರೆಗೂ ಆ ಬೇರು ಅಲ್ಲೇ ಇರುತ್ತೆ, ಸರಿನಾ? ಆ ಬೇರ್ಗೂ ಕೂಡ ನೀವು ದೇವ್ರಿಗೆ ಹೇಗೆ ಪೂಜೆ ಮಾಡ್ತೀರಾ ಅದೇ ರೀತಿನ ಆ ಬೇರ್ಗೂ ಕೂಡ ಪೂಜೆ ಮಾಡಬೇಕಾಗುತ್ತೆ. ಆ ಬೇರು ಕೂಡ ಅಲ್ಲೇ ಇರುತ್ತೆ. ಅದಾದಮೇಲೆ ಮೂರನೇದು ಏನಪ್ಪ ಅಂತ ಹೇಳಿದ್ರೆ ಬನ್ನಿ ಮರ. ಬನ್ನಿ ಮರ ಎಲ್ಲ ಜನಕ್ಕೂ ಗೊತ್ತಿರುತ್ತೆ ಅನಿಸುತ್ತೆ. ಬನ್ನಿ ಮರದ ಎಲೆ ಏನಿದೆ ಒಂಬತ್ತು ಎಲೆನ ಕಿತ್ಕೊಂಡು ಬಂದು ನವರಾತ್ರಿ ಲಾಸ್ಟ್ ದಿನ ಅದನ್ನು ಕಟ್ಬಿಟ್ಟು ಪೂಜೆ ಮಾಡ್ತಾರಂತೆ. ಹೇಗೆ ಅಂದರೆ ತೋರಣ ಕಟ್ತೀವಲ್ವ ನಾವು, ಆ ಥರ ತೋರಣ ಕಟ್ಬಿಟ್ಟು, ತೋರಣ ಕಟ್ತೀವಲ್ಲ ನಾವು, ಆ ಥರ ತೋರಣ ಕಟ್ಬಿಟ್ಟು ಅವತ್ತಿನ ದೇವ್ರ ಮುಂದೆನೇ ಇಟ್ಬಿಟ್ಟು ಅವತ್ತಿನ ದಿನ ಪೂಜೆ ಮಾಡ್ತಾರಂತೆ. ಎಷ್ಟು ಇದಲ್ವಾ ಇದೆಲ್ಲ ನಮಗೆ ಕೇಳಿದ್ರೆ ಅದು ಯಾರೂ ಕೂಡ ಹೇಳ್ಕೊಡೋದು ಇಲ್ಲ. ಯಾಕೆಂದರೆ ಬೇರೆಯವರು ಕೂಡ ಒಳ್ಳೇದಾಗೋಗುತ್ತೆ ಅನ್ನೋ ಅಭಿವೃದ್ಧಿ ಹೇಳಿದ್ರೆ ನಮಗೇನಾದರೂ ಆಗೋಗುತ್ತೋ, ನಮಗೇನಾದರೂ ಕಡಿಮೆ ಆಗೋಗುತ್ತೋ ಅನ್ನೋ ವಿಷಯಕ್ಕೋಸ್ಕರ ಹೇಳ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಅದು ಏನೂ ಹೇಳಿಲ್ಲ, ಹಂಗೆ ಹೇಳಿದ್ರು. ಹೇಳ್ದ ಮೇಲೆ ಅದಲ್ಲದೆ ನಾನು ವೀಡಿಯೋ ಮಾಡ್ತೀನಿ ಏನು ಅಂತ ನಾನು ಹೇಳಲಿಲ್ಲ ಅವ್ರಿಗೆ. ಹೇಳಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ಬೋದೇನೋ, ಹೇಳ್ತಾ ಇರ್ನಿಲ್ವೇನೋ ಸುಮ್ಮನೆ. ಹಾಗಾಗಿ ನಾವು ಯಾವುದೂ ಪೂಜೆ ಮಾಡಲ್ಲ ಏನೂ ಮಾಡಲ್ಲ ಅಂತ ನನಗೆ ನಂಬಿಕೆ ಇಟ್ಟು ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೂ ಕೂಡ ನಾನು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಯಾರಿಗೆ ಒಳ್ಳೇದ್ರೆ ಏನು, ಯಾರಿಗೆ ಒಳ್ಳೇದಾದರೆ ಏನು ಅಲ್ವಾ, ಒಳ್ಳೇದಾಗಬೇಕು ಅಷ್ಟೇ, ನನಗೇನು ಕೂಡ ಆಗಲ್ಲ, ಸರಿನಾ? ನಮ್ಮ ವ್ಯೂವರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಗೆ ತುಂಬ ಜನ ಎಷ್ಟೋ ಕಷ್ಟದಲ್ಲಿದ್ದಾರೆ, ಅವ್ರಿಗೂ ಸ್ವಲ್ಪ ಒಳ್ಳೇದಾದರೆ ನನಗಷ್ಟೇ ಸಾಕು. ಒಂದೊಂದು ಕಮೆಂಟ್ ನೋಡ್ತಾಯಿದ್ರು ಕೂಡ ನನಗೆ ತುಂಬ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗುತ್ತೆ ಅಲ್ವಾ? ನಾವು ಒಂದೊಂದು ಕಷ್ಟಪಟ್ಟೆ ಮುಂದೆ ಬಂದಿದ್ದೀವಿ, ಆದರೂ ಕೂಡ ಇನ್ನೂ ಮುಂದೆ ಹೋಗಿಲ್ಲ. ಬಟ್ ಛಲ ಇದೆ, ಹೋಗಬೇಕು ಅಂತ ಛಲ ಇದೆ, ಮುಂದೆ ಹೋಗಬೇಕು ಅಂತ ಇದ್ದೀನಿ. ನಾವು ಕೂಡ ನಮ್ಮ ಮರದ ಬೇರಕ್ಕೆ ಹೋಗಿ ಮೂರು ಗಂಟೆನ ಹಾಕಿ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದ ಬೇಡ್ ಬೇಡ್ಕೊಂಡು ಬರಬೇಕು. ಎರಡನೇದು ಅಶೋಕ ಮರದ ಬೇರು ತಂದುಬಿಟ್ಟು ಮನೆ ಪೂಜೆಗೆ ಇಡಬೇಕು ಅವತ್ತಿನ ದಿನ.
ಮೂರನೇದು ಬಂದು ಬನ್ನಿ ಮರದ ಏನು ಎಲೆ ಇದೆ ಅದನ್ನು ತೊಗೊಂಡು ಬಂದು ಪೂಜೆ ಮಾಡಬೇಕು. ಅಷ್ಟು ಇದೆ. ಮೂರನ್ನೂ ಕೂಡ ನೀವು ನಿರ್ ನೆರವೇರಿಸಿದ್ರೆ, ಅದು ಮೂರು ಪೂಜೆನೂ ಕೂಡ ನೀವು ಮಾಡಿದ್ರೆ ಅದು ನಿಮಗೆ ಬರೋ ವರ್ಷವರೆಗೂ ಖಂಡಿತವಾಗ್ಲೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಲೇ ಸಿಗುತ್ತಂತೆ. ತುಂಬಾ ಒಳ್ಳೆಯದಾಗುತ್ತೆ ಅಂತೆ. ಯಾಕೆಂದರೆ ತುಂಬ ನಂಬಿಕೆ ಇಟ್ಟು ಮಾಡಬೇಕಂತೆ, ಶ್ರದ್ಧೆಯಿಂದ ಮಾಡಬೇಕಂತೆ. ಯಾಕಂದರೆ ನಾವು ಏನೇ ಒಂದು ಅಯ್ಯೋ ಇಲ್ಲಿ ನೋಡಿದ್ವಲ್ಲ, ವೀಡಿಯೋ ನೋಡಿದ್ವಲ್ಲ, ಆಗುತ್ತೋ ಆಗಲ್ವೋ ಅನ್ನೋ ಒಂದು ಅರ್ಧಂಬರ್ಧ ಮನಸ್ಸಿಟ್ಕೊಂಡು ಮಾಡಬೇಡಿ. ಏನೇ ಮಾಡಬೇಕಂದ್ರೂ ಪೂರ್ತಿ ಮನಸ್ಸಿಟ್ಟು ನೀವು ಮಾಡಿ, ಖಂಡಿತವಾಗ್ಲೂ ಆಗಲೇ ಆಗುತ್ತೆ. ನನ್ನ ಮನಸ್ಸಿಗೆ ಕೂಡ ಅನಿಸಿದೆ ಆಗುತ್ತೆ ಎಲ್ಲರಿಗೂ ಕೂಡ. ಅವರು ಕೂಡ ಹೇಳಿದಾರಲ್ವ ಬಾಯಿ ಬಿಟ್ಟು, ಹಾಗಾಗಿ ಮನ್ಸಿಗೆ ಅನಿಸಿದೆ ನನಗೆ. ಅವ್ರು ಹೇಳಿದ್ದು ಸುಳ್ಳು ಅಂತ ಅನಿಸಿಲ್ಲ ನನಗೆ. ಯಾಕೆಂದರೆ ಸುಳ್ಳು ಹೇಳೋರು ಒಂದೇ ಒಂಥರ ಇರ್ತಾರೆ, ಸುಳ್ಳು ಹೇಳೋರು ಸ್ವಲ್ಪ ಜನ ಗೊತ್ತಲ್ಲ, ಒಂದು ಸಾಸಿವೆ ತಗೊಳ್ಳಿ ಅಲ್ಲಿಡಿ, ಜೀರಿಗೆ ತೊಗೊಳ್ಳಿ ಅಲ್ಲಿಡಿ, ಮೆಣಸಿನ್ಕಾಯಿ ತೊಗೊಳ್ಳಿ ಅಲ್ಲಿಡಿ ಅಂತ ಸುಮ್ಮ ಸುಮ್ಮನೆ ಏನೇನೋ ವ್ಯೂಸ್ಗೋಸ್ಕರ ಏನೇನೋ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಆ ಥರ ಏನೂ ಮಾಡೋಕ್ಕೆ ಹೋಗಲ್ಲ. ಅವ್ರು ಬಂದು ಹೇಳಿದ್ರು ನಿಮಗೆ ಒಳ್ಳೇದಾಗಲಿ ಅಂತ ಈ ವಿಷಯನ ನಿಮ್ಮ ಜೊತೆ ಹಂಚ್ತಿದ್ದೀನಿ. ನೀವು ಕೂಡ ನಂಬಿಕೆ ಇಟ್ಟು ಖಂಡಿತವಾಗ್ಲೂ ನೀವು ನಂಬಿಕೆ ಇಟ್ಟು ಅದನ್ನು ಮಾಡ್ಬೋದು, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ. ನಾನು ಕೂಡ ಮನಸ್ಫೂರ್ತಿ ನಾನು ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಎಂತೆಂಥವ್ರಿಗೂ ಒಳ್ಳೇದಾಗುತ್ತೆ. ನಮ್ಮ ವ್ಯೂವರ್ಸ್ಗೆ ಒಳ್ಳೇದಾಗಲ್ಲ ಅಂತ ಯಾಕೆ ಅಂದ್ಕೊಳ್ಳಿ ನಾನು, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಇದನ್ನು ಮಾಡಿ ಮಾಡಿಬಿಟ್ಟು ನೀವು ನಿಮ್ಮ ಲಾಸ್ಟ್ ದಿನ ಪೂಜೆ ಏನಿದೆ ಖಂಡಿತವಾಗ್ಲೂ ಅದನ್ನು ಮಾಡ್ಕೊಂಡು ಹೋಗಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ನಿಮಗೆ ಡೌಟ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ತೀನಿ. ಅದರಲ್ಲಿ ಕಮೆಂಟು ತಕ್ಷಣವೇ ನಾನು ರಿಪ್ಲೈ ಕೊಡ್ತೀನಿ. ಒಂದು ಕಮೆಂಟ್ಗೂ ನಾನು ರಿಪ್ಲೈ ಕೊಡಲ್ಲ ಅಂತ ಇಲ್ಲ, ಎಲ್ಲ ಕಮೆಂಟ್ಗೂ ಕೂಡ ನಾನು ರಿಪ್ಲೈ ಕೊಡ್ತೀನಿ. ಕಮೆಂಟ್ ಮಾಡಿ. ಹಾಂ, ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋನ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.